ಒಂದು ಸುಂದರವಾದ ಕುಟುಂಬ, ಗಂಡ ಹೆಂಡತಿ, ಮೂರು ಮಕ್ಕಳು, ಇಬ್ಬರು ಗಂಡು ಮಕ್ಕಳು, ಒಂದು ಹೆಣ್ಣು. ಹೊರಗಿನಿಂದ ನೋಡುವವರಿಗೆ ಚೆನ್ನಾಗಿರುವ ಕುಟುಂಬ ಅನಿಸುವುದು ಸಹಜ. ಇಬ್ಬರು ಗಂಡು ಮಕ್ಕಳಿದ್ದಾರೆ, ಆ ಕುಟುಂಬಕ್ಕೆ ಏನೂ ಸಮಸ್ಯೆ ಇಲ್ಲ ಅನ್ನೋದು ಆ ಊರಿನವರ ಅಭಿಪ್ರಾಯವಾಗಿತ್ತು. ಆದರೆ ಆ ಕುಟುಂಬದಲ್ಲಿ ನಡೆಯುತ್ತಿರುವುದು ಬೇರೆಯೇ ಆಗಿತ್ತು. ಆ ತಂದೆ ತಾಯಿ ಮಾಡಿದ ಒಂದು ಸಣ್ಣ ತಪ್ಪು ಬದುಕಿರುವವರೆಗೂ ಕೊರಗುವಂತೆ ಮಾಡಿದೆ. ಏನಾಯಿತು ಆ ಕುಟುಂಬದಲ್ಲಿ ಅಂದರೆ, ತಂದೆ ತಾಯಿ ಇಬ್ಬರು ಕೆಲಸಕ್ಕೆ ಹೋಗುವವರಾಗಿದ್ದರು. ತಂದೆ ಕೆಲಸಕ್ಕೆ ಹೋದರೆ ವಾರಕ್ಕೊಮ್ಮೆ ಮನೆಗೆ ಬರುವುದು ಅನಿವಾರ್ಯವಾಗಿತ್ತು. ತಾಯಿ ಕೂಲಿ ಕೆಲಸ ಮಾಡುತ್ತಿದ್ದರು. ಒಂದು ಕಡೆ ಕೆಲಸ ಮುಗಿಸಿ ಇನ್ನೊಂದು ಕಡೆನೂ ಕೆಲಸ ಮಾಡಿದರೆ ದುಡಿಮೆ ಜಾಸ್ತಿ ಆಗುತ್ತೆ ಅಂತ ಯಾರು ಏನು ಕೆಲಸ ಹೇಳಿದ್ರೂ ಅದನ್ನು ಮಾಡಿಕೊಡುವ ಅಭ್ಯಾಸ ಅವರದಾಗಿತ್ತು. ಆ ತಾಯಿ ತುಂಬ ಶ್ರಮಜೀವಿ ಆಗಿದ್ದರು. ಬೆಳಿಗ್ಗೆ ಎಂಟು ಗಂಟೆಗೆ ಮನೆಯಿಂದ ಹೊರಟರೆ ರಾತ್ರಿ ಏಳು ಗಂಟೆ ಆಗುತ್ತಿತ್ತು ಮನೆಗೆ ಹೋಗುವುದು. ಮಕ್ಕಳು ಶಾಲೆಯಿಂದ ಮನೆಗೆ ಬಂದಾಗ ತಂದೆ ತಾಯಿ ಇಬ್ಬರು ಮನೆಯಲ್ಲಿ ಇರುತ್ತಿರಲಿಲ್ಲ. ಸ್ವಲ್ಪ ದೂರದಲ್ಲೇ ಅಜ್ಜಿಯ ಮನೆಯಿತ್ತು. ಅಲ್ಲೇ ಊಟ ತಿಂಡಿ ಮಾಡಿಕೊಂಡು ಮಕ್ಕಳು ಅವರಿಗೆ ಹೇಗೆ ಅನಿಸುವುದೋ ಹಾಗೆ ಬೆಳೆಯುತ್ತಾ ಇದ್ದರು. ಒಳ್ಳೆಯದು ಯಾವುದು, ಕೆಟ್ಟದ್ದು ಯಾವುದು ಅನ್ನೋದನ್ನು ಹೇಳಿಕೊಡುವವರು ಯಾರೂ ಇರಲಿಲ್ಲ. ಮಕ್ಕಳು ಹೀಗೆ ಬೆಳೆದರೆ ಮುಂದೆ ಏನಾಗಬಹುದು ಅನ್ನುವ ಅರಿವು ಯಾರಿಗೂ ಇರಲಿಲ್ಲ. ಶಾಲೆಯಿಂದ ಬಂದು ಓದುತ್ತಾರಾ ಬರೆಯುತ್ತಾರಾ ಎಂದು ಕೇಳುವವರು ಯಾರೂ ಇರಲಿಲ್ಲ. ಮಕ್ಕಳು ಯಾವ ದಾರಿಯಲ್ಲಿ ಹೋಗ್ತಾ ಇದ್ದಾರೆ, ಅವರ ಸ್ನೇಹಿತರು ಯಾವ ರೀತಿಯವರು ಅಂತ ತಿಳಿಯೋ ಪ್ರಯತ್ನ ಯಾರೂ ಮಾಡಲಿಲ್ಲ. ತಂದೆ ಮದ್ಯಪಾನ ಸೇವಿಸುತ್ತಿದ್ದರು. ವಾರಕ್ಕೊಮ್ಮೆ ತಂದೆ ಮನೆಗೆ ಬಂದರೂ ಕೂಡ ತಂದೆ ತಾಯಿ ನಡುವೆ ಜಗಳವಾಗುತ್ತಿತ್ತು. ಹಾಗೆ ತಂದೆ ತಾಯಿಗೆ ಹೊಡೆಯುವುದನ್ನು ಮಕ್ಕಳು ನೋಡುತ್ತಿದ್ದರು. ಹೀಗೆ ದಿನಗಳು ಉರುಳಿದವು. ಮಕ್ಕಳ ತಂದೆಯೂ ಅನಾರೋಗ್ಯದಿಂದ ತೀರಿಕೊಂಡರು. ಎಲ್ಲ ಜವಾಬ್ದಾರಿ ತಾಯಿ ಮೇಲೆ ಬಿತ್ತು. ತಾಯಿ ಇಷ್ಟು ಕಷ್ಟಪಟ್ಟರೂ ತಾಯಿ ಬಗ್ಗೆ ಕಾಳಜಿ ಮಕ್ಕಳಿಗೆ ಇರಲಿಲ್ಲ. ಮಕ್ಕಳು ಓದುವುದರಲ್ಲಿ ತುಂಬ ಹಿಂದೆ ಉಳಿದಿದ್ದರು. ಹಾಗೆ ಚಿಕ್ಕ ವಯಸ್ಸಿನಲ್ಲಿ ಮದ್ಯಪಾನ ಮಾಡುವುದನ್ನು ಕಲಿತಿದ್ದರು ಇಬ್ಬರು ಗಂಡು ಮಕ್ಕಳು. ಮಗಳಿಗೆ ಹದಿನೆಂಟು ವರ್ಷ ತುಂಬಿತ್ತು. ಮಗಳಿಗೆ ಮದುವೆ ಮಾಡಬೇಕೆಂದು ಹುಡುಗನನ್ನು ನೋಡಲು ಶುರು ಮಾಡಿ ಒಳ್ಳೆ ಸಂಬಂಧನೇ ಸಿಕ್ಕಿತು. ಚೆನ್ನಾಗಿ ಮದುವೆ ಮಾಡಿಕೊಟ್ಟರು. ತಾಯಿಗೆ ತುಂಬ ಸಂತೋಷವಾಗಿತ್ತು. ನನ್ನ ಮಗಳಿಗೆ ಒಳ್ಳೆ ಸಂಬಂಧ ಸಿಕ್ಕಿದೆ ಅಂತ ಊರಲ್ಲಿ ಎಲ್ಲ ಕಡೆನೂ ಹೇಳುತ್ತಾ ಇದ್ದರು. ನಾನು ಕಷ್ಟಪಟ್ಟ ಹಾಗೆ ನನ್ನ ಮಕ್ಕಳು ಕಷ್ಟಪಡಬಾರದು ಎಂದು ಹೇಳುತ್ತಿದ್ದರು. ಆದರೆ ಅಕ್ಕಪಕ್ಕದವರಿಗೆ ಇದನ್ನು ಸಹಿಸಲಾಗಲಿಲ್ಲ. ಇಷ್ಟು ಬಡ ಕುಟುಂಬಕ್ಕೆ ಒಳ್ಳೆ ಸಂಬಂಧ ಹೇಗೆ ಸಿಕ್ಕಿತು ಎಂದು ಅಂದುಕೊಳ್ಳುತ್ತಿದ್ದರು. ಮಗಳನ್ನು ಮದುವೆ ಆದ ಹುಡುಗ ತುಂಬ ಒಳ್ಳೆಯವನಾಗಿದ್ದ. ಹೆಂಡತಿಯನ್ನು ತುಂಬ ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದ. ಆದರೆ ಆ ಹುಡುಗಿ ಹುಡುಗಾಟಿಕೆ ಬುದ್ಧಿ ಬಿಡಲಿಲ್ಲ. ಗಂಡ ಮತ್ತು ಗಂಡನ ಮನೆಯವರು ಹುಡುಗಿಗೆ ಇನ್ನೂ ಚಿಕ್ಕ ವಯಸ್ಸು, ಮುಂದೆ ಎಲ್ಲ ಅರ್ಥ ಮಾಡಿಕೊಳ್ಳುತ್ತಾಳೆ ಅನ್ನೋದು ಎಲ್ಲರ ಅಭಿಪ್ರಾಯವಾಗಿತ್ತು. ಮದುವೆ ಆಗಿ ನಾಲ್ಕು ವರ್ಷದೊಳಗೆ ಒಂದು ಹೆಣ್ಣು ಒಂದು ಗಂಡು ಮಗುವು ಆಯಿತು. ತುಂಬ ಸಂತೋಷದಿಂದ ಇದ್ದ ಕುಟುಂಬ. ಹೀಗೆ ಬಾಣಂತನ ತಾಯಿ ಮನೆಯಲ್ಲಿ ನಡೆಯಿತು. ಈ ಹುಡುಗಿ ಏನು ಬೇಕು ಅಂತ ಹೇಳಿದರೂ ಎಲ್ಲ ಕೊಡಿಸುತ್ತಿದ್ದ ಗಂಡ ಯಾವುದಕ್ಕೂ ಇಲ್ಲ ಅನ್ನುತ್ತಿರಲಿಲ್ಲ. ಗಂಡ ತುಂಬ ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದ.
ಮಕ್ಕಳು ಶಾಲೆಗೆ ಹೋಗಲು ಪ್ರಾರಂಭವಾಯಿತು. ಆದರೆ ಆ ಹುಡುಗಿಗೆ ಎರಡು ಮಕ್ಕಳಾದರೂ ಹುಡುಗಾಟಿಕೆ ಬುದ್ಧಿ ಹೋಗಿರಲಿಲ್ಲ. ಗಂಡನ ಹತ್ತಿರ ಎರಡು ಸ್ವಂತ ಮನೆ ಇದ್ದಿತ್ತು, ಸೈಟುಗಳು ಇದ್ದಿದ್ದವು, ಒಳ್ಳೆ ದುಡಿಮೆನೂ ಇದ್ದಿತ್ತು. ಆ ಹುಡುಗಿಗೆ ಕುಟುಂಬವನ್ನು ಹೇಗೆ ನಡೆಸಿಕೊಂಡು ಹೋಗಬೇಕು ಅನ್ನೋದೇ ಗೊತ್ತಿರಲಿಲ್ಲ. ಮಕ್ಕಳ ಯೋಚನೆ ಸ್ವಲ್ಪನೂ ಆಕೆಗೆ ಇರಲಿಲ್ಲ. ಎಲ್ಲ ಗಂಡನೇ ನೋಡಿಕೊಳ್ಳುತ್ತಿದ್ದ. ಅವಳ ಯೋಚನೆ ಚೆನ್ನಾಗಿ ರೆಡಿಯಾಗಿ ಸುತ್ತಾಡಲಿಕ್ಕೆ ಹೋಗೋದು, ಇಲ್ಲ ಅಂದರೆ ಯಾವಾಗಲೂ ಮೊಬೈಲಲ್ಲಿಯೇ ಮುಳುಗಿರುತ್ತಿದ್ದಳು. ಇದೇ ರೀತಿ ನಡೀತಾ ಇತ್ತು. ಗಂಡ ಎಷ್ಟೇ ಬುದ್ಧಿ ಹೇಳಿದರೂ ಕೇಳಲಿಲ್ಲ. ಆಕೆಯ ತಾಯಿನ ಕರೆಸಿನೂ ಬುದ್ಧಿ ಹೇಳಿದರೂ ಪ್ರಯೋಜನವಾಗಲಿಲ್ಲ. ಆದರೂ ಗಂಡನಿಗೆ ಹೆಂಡತಿ ಬಗ್ಗೆ ಪ್ರೀತಿ ಕಡಿಮೆ ಆಗಿರಲಿಲ್ಲ. ಆ ಹುಡುಗಿಯ ಬಗ್ಗೆ ಊರಿನಲ್ಲಿ ಎಲ್ಲರೂ ಕೆಟ್ಟದಾಗಿ ಮಾತನಾಡಿಕೊಳ್ಳಲು ಪ್ರಾರಂಭ ಆಯಿತು. ಆ ಹುಡುಗಿಯ ಗಂಡನಿಗೂ ಅವಳ ಬಗ್ಗೆ ಕೆಟ್ಟ ಅಭಿಪ್ರಾಯ ಬಂದಿತ್ತು. ಆದರೆ ತಾಯಿ ಅಳಿಯ ಮಗಳ ಸಂಬಂಧ ಉಳಿಯಬೇಕು ಎಂದು ಎಷ್ಟು ಪ್ರಯತ್ನಪಟ್ಟರೂ ಅದು ಸಾಧ್ಯವಾಗಲಿಲ್ಲ. ಎಲ್ಲ ಮಗಳದ್ದೇ ತಪ್ಪು ಅನ್ನೋದು ಆ ತಾಯಿಗೆ ಗೊತ್ತಿತ್ತು. ಆದರೆ ಎಲ್ಲರಿಗೂ ಮಕ್ಕಳದ್ದೇ ಯೋಚನೆಯಾಗಿತ್ತು. ಇದರಲ್ಲಿ ತಾಯಿ ಮಾಡಿಕೊಂಡ ಕೆಲವೊಂದು ತಪ್ಪುಗಳು ಇಡೀ ಸಂಸಾರನೇ ಹಾಳಾಯಿತು. ಕೊನೆಗೆ ಇವರಿಬ್ಬರಿಗೂ ಹೊಂದಾಣಿಕೆಯಾಗದೆ ವಿಚ್ಛೇದನ ಕೂಡ ಆಯಿತು. ಮಕ್ಕಳನ್ನು ತಾಯಿಗೆ ಕೊಡಲಿಲ್ಲ. ಮಕ್ಕಳು ತಾಯಿಯಿಂದ ದೂರಾಗಿ ಬಿಟ್ಟರು. ತಾಯಿ ಮನೆಯ ಸಂಪರ್ಕ ಮಕ್ಕಳಿಗೆ ಇಲ್ಲದ ಹಾಗೆ ಆಯಿತು. ತಂದೆ ಬೇರೆ ಮದುವೆಯಾದರು. ಮಕ್ಕಳು ತಂದೆ ಜೊತೆಗೆ ಉಳಿದರು. ಆದರೆ ಆಕೆಯ ತಾಯಿ ಅವಳನ್ನು ಮನೆಗೆ ಸೇರಿಸಿಲ್ಲ. ಆಕೆ ಸಂಬಂಧಿಕರ ಮನೆಯಲ್ಲಿ ಉಳಿದುಕೊಳ್ಳೋ ಪರಿಸ್ಥಿತಿ. ರಾಣಿಯ ಹಾಗೆ ಬದುಕಬೇಕಿದ್ದ ಹುಡುಗಿಗೆ ಈ ಪರಿಸ್ಥಿತಿ ಬಂದಿದ್ದು ದುರದೃಷ್ಟವೇ ಸರಿ. ಆಕೆ ಜೀವನ ನಡೆಸಲಿಕ್ಕೆ ಬೇರೆ ಕಡೆ ಕೆಲಸ ಮಾಡುವುದು ಅನಿವಾರ್ಯವಾಗಿತ್ತು. ತಾನು ಹುಟ್ಟಿ ಬೆಳೆದ ಊರನ್ನೇ ಬಿಡಬೇಕಾಯಿತು. ಮೊಮ್ಮಕ್ಕಳನ್ನು ನೋಡುವುದಕ್ಕೂ ಆಗದೆ ತನ್ನ ಮಗಳು ಮಾಡಿಕೊಂಡ ತಪ್ಪಿಗೆ ಊರಿನವರು ಕೇಳುವ ಪ್ರಶ್ನೆಗೆ ಉತ್ತರಿಸಲಿಕ್ಕೆ ಆಗದೆ ಕೊರಗುತ್ತಿರುವ ತಾಯಿ ಗಂಡು ಮಕ್ಕಳ ಮದುವೆನೂ ಈಕೆಯ ದುಡಿಮೆಯಿಂದಲೇ ಮಾಡಬೇಕಾಯಿತು. ಒಬ್ಬ ಮಗನ ಮದುವೆನೂ ವಿಚ್ಛೇದನಕ್ಕೆ ಬಂದು ನಿಂತಿರುವುದು ಅರಗಿಸಿಕೊಳ್ಳೋದು ಆ ತಾಯಿಗೆ ನುಂಗಲಾರದ ತುತ್ತಾಗಿತ್ತು. ಆ ತಾಯಿಗೆ ಕೂಲಿ ಕೆಲಸದಿಂದ ಮುಕ್ತಿನೇ ಇಲ್ಲದಾಯಿತು. ಎಷ್ಟು ದುಡಿದರೂ ಆ ತಾಯಿಗೆ ನೆಮ್ಮದಿ ಇಲ್ಲದಾಯಿತು.